ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಜನತಾ ಶಿಕ್ಷಣ ಸಂಸ್ಥೆಯ ಅನುದಾನಿತ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ, ಪ್ರಗತಿ ಪ್ರೌಢಶಾಲೆ ಹಾಗೂ ಶ್ರೀ ಭಗವಾನ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೂ ಶಾಂತಲಾ ಸಂಗೀತ ವಿದ್ಯಾಲಯ ಹಾರೂಗೇರಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ 2025-26ನೇ ಸಾಲಿನ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಪಾವನ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಸ್ವರೂಪಾನಂದ ಮಹಾಸ್ವಾಮೀಜಿಗಳು, ಸುಜ್ಞಾನ ಕುಟೀರ ಕೋಳಿಗುಡ್ಡ ಹಾಗೂ ಅಧ್ಯಕ್ಷತೆಯನ್ನು ಪದ್ಮರಾಜ್ ಕರ್ನವಾಡಿ ಹಾಗೂ ಅತಿಥಿದ್ವಯರಾಗಿ ಶ್ರೀ ಸಂಗಮೇಶ್ ಮಟೋಳಿ, ನಿವೃತ್ತ ಪ್ರಾಚಾರ್ಯರು ಬನಹಟ್ಟಿ ಹಾಗೂ ಶ್ರೀ ನಾರಾಯಣ್ ಮ ಪತ್ತಾರ್, ಕೆಎಎಸ್, ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಅಥಣಿ ಇವರು ವಹಿಸಿದ್ದರು. ಅನೇಕ ಗಣ್ಯರಿಂದ ಹಾಗೂ ಅನೇಕ ಸಭಿಕರಿಂದ ಕೂಡಿದ್ದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿ ವರ್ಗದವರು, ಶಿಕ್ಷಕ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಬಲದಿಂದ ಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಕದ ಕೇಡು ನೋಡಯ್ಯ, ಕೂಡಲ ಸಂಗಮ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ.
ಸರ್, ಕೈ ಇಡ್ರಿ. ಹಾ, ಕೈ ಇಡ್ರಿ. ಹಾ ಸರ್, ಸರ್.
ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ಗೆ ನಮಸ್ಕಾರ ಹೇಳ್ತೀನಿ. ಇದು ಪ್ರೌಡ್ ಮೂಮೆಂಟ್ ಅಂತ ಹೌದು, ಬಟ್ ಪ್ರೌಡ್ ಮೂಮೆಂಟ್ಗಿಂತ ಇದೊಂಥರ ಎಮೋಷನಲ್ ಮೂಮೆಂಟ್ ಕೂಡ. ಏನಕ್ಕಂದ್ರೆ ನನ್ನ ಜರ್ನಿ ಕೂಡ ಸ್ಟಾರ್ಟ್ ಆಗಿದ್ದು ಇದೇ ಒಂದು ನಾಲ್ಕು ಗೋಡೆಗಳ ಮಧ್ಯೆನೆ, ಇದೇ ಕ್ಲಾಸ್ ರೂಮ್ ಅಲ್ಲಿನೇ. ಆಮೇಲೆ ಇದೇ ತರ ನಿಮ್ ತರಾನೇ ನಿಮ್ ಬೆಂಚಲ್ಲೇ ಕುಂತ ಇದ್ದೆ, ನಿಮ್ ತರಾನೇ ಯೂನಿಫಾರ್ಮು ಹಾಕೊಂತ ಇದ್ದೆ. ನಿಮಗೆ ಕಲ್ಸಿರೋ ಟೀಚರ್ಸ್ಗಳೇ ನನಗೂ ಕಲ್ಸಿರೋದು, ಅವ್ರ ಹತ್ರನೇ ಹೊಡ್ಸ್ಕೊಂಡಿದ್ದೀನಿ, ಬೈಸ್ಕೊಂಡಿದ್ದೀನಿ. ಇದೇ ಸೇಮ್ ಪ್ಲೇ ಗ್ರೌಂಡ್ ಅಲ್ಲೂ ನಾವು ಆಟ ಆಡ್ತಾ ಇದ್ದೀವಿ. ಸೊ ವಾಪಸ್ ಅದೇ ನಮ್ಮ ಸ್ಕೂಲ್ಗೆ, ಕಲ್ತಿರ್ತಕ್ಕಂಥ ಸ್ಕೂಲ್ಗೆ ಗೆಸ್ಟ್ ಆಗಿ ಬರೋದು ಒಂಥರ ಪ್ರೌಡ್ ಮೂಮೆಂಟ್ ಆಗುತ್ತೆ. It's like coming to my second home. ಒಂಥರ ಆ ಫೀಲ್ ಬರುತ್ತೆ. ನಿಮ್ಗೆಲ್ಲ ನೋಡಿದ ತಕ್ಷಣ ನನ್ನ ಸ್ಕೂಲ್ ನೆನಪಾಯ್ತು ನನಗೆ. ಈಗೆಲ್ಲ ನೀವು ಸ್ಕೂಲಲ್ಲಿ ಇದ್ದೀರಾ, ನಿಮ್ಗೆ ಏನ್ ಅನ್ಸ್ತಾ ಇರುತ್ತೆ ಅಂತಂದ್ರೆ, ಯಾವಾಗ ನಾನು ಈ ಸ್ಕೂಲಿಂದ ಆಚೆ ಹೋಗ್ತೀನಿ, ಯಾವಾಗ ನನಗೆ ಜಾಬ್ ಸಿಗುತ್ತೆ, because ದಿನ ಅದೇ ಟಾರ್ಚರ್ ಕೇಳ್ತಾ ಇರ್ತೀರ ನೀವು, ಸ್ಟಡಿ ಮಾಡಬೇಕು, ಹೋಮ್ವರ್ಕ್ ಮಾಡಬೇಕು ಅಂತ. ಬಟ್ ನನ್ಗೆ ಇಲ್ಲಿ ನಿಂತ ಮೇಲೆ ನನಗೆ
ಮಪ್ಪಂತೆ ಎನ್ನ ವದನಾಬ್ಜದಲ್ಲಿ ನೀನೇ ವ್ಯಾಪಿಸಿರ್ದು ಅಮಲ ಸುಮತಿಯಂ ತಾಯನಗೆ ತಾಯೇ ನಗೆಗೂಡಿ ನೋಡಿ ಅಂತ ತಿಳ್ಕೊಂಡು ಒಬ್ಬ ಮಹಾಕವಿ ತನ್ನ ಕಾವ್ಯಾರಂಭದಲ್ಲಿ ಸರಸ್ವತಿಯನ್ನ ಸ್ತುತಿ ಮಾಡುವ ಹಾಗೆ ನಾನು ಮಾತಿಗೆ ಮುಂಚೆ ಎನ್ನ ಹೃದಯ ಮಂದಿರದಲ್ಲಿ ಶಾರದೆಯನ್ನ ಸ್ಮರಿಸಿಕೊಳ್ಳು ಕಾಲೇಜು ಅಲ್ಲ.
ನಾವು ಅವರ ಸ್ಟೂಡೆಂಟ್ ಆಗಿದ್ದೀವಿ. ಅವರು ನಮ್ಗೆ ಇಂಗ್ಲೀಷ್ ಪಾಠ ಹೇಳ್ತಿದ್ರು. ಅವಾಗ ಆ ಶಿಕ್ಷಕರಿಗೆ B.Ed ಅನ್ನೋದು ಫಿಕ್ಸ್ ಇದ್ದಿದ್ದಿಲ್ಲ. ಅವಾಗ ಪದವೀಧರ ಈ ಹಾರುಗೇರಿಯ ಗ್ರಾಮಕ್ಕೆ ಮೊಟ್ಟ ಮೊದಲನೆಯ ಪದವೀಧರ ಯಾರಪ್ಪ ಅಂದ್ರೆ ಈ ಸಂಸ್ಥೆಯ ಸಂಸ್ಥಾಪಕರಾದ.
ಕೆಟ್ಟ ಕೆಟ್ಟ ತಿಳ್ಕೊಬಾರ್ದು. ಕಾಮ ಅಂದ್ರೆ ಇಚ್ಛಾ ಮಾಡ್ತೇವೆ ನೀನು ಅಭ್ಯಾಸ ಮಾಡಬೇಕು, ನೌಕರಿ ಮಾಡಬೇಕು, ಹೌದಲ್ರಿ? ಅದು ಮಾಡ್ಬೇಕಂತಿರ್ತಾವ. ಒಬ್ಬೊಬ್ರು ಯಾರು ಟೋಪಿ ಹಾಕಿ ಯಾರು ಕತ್ತರಿಸಿ ಯಾರು ಹೋಗ್ತಿ ಅವು ವಿಷಯ ವಿಷಯ ಇರ್ತಾವ ಅಂತ ಬಿಡುದು. ಕೆಟ್ಟ ವಿಷಯ ಮಾಡಂಗಿಲ್ಲ. ಕೆಟ್ಟ ವಿಷಯಗಳು ನಡ್ಸಕತ್ತಿ ಅಂದ್ರೆ ಅವಿವೇಕ ಆಕತಿ, ಹೌದಲ್ಲ? ಒಳ್ಳೇದಿರ್ಬೇಕು. ಹೆಂಗೆ ವಿವೇಕ ವಿವೇಕ ಅಂದ್ರೆ ವಿಚಾರ ಮಾಡುದ. ನಿಮ್ಮಲ್ಲಿ ಆತ್ಮ ಪರಮಾತ್ಮ ಅದಾನಿಲ್ವ? ಅದಾನಿಲ್ಲ? ನೋಡಿದೆ ಇಲ್ಲ? ಅವ ಅದಾನಂತ ಕೊಡ್ತದೀವ. ಈಗ ಕರೆಂಟ್ ಮಾತಾಡಿದ್ ಕರೆಂಟ್ ಐತೆ ಅಂತ ಮಾತಾಡ್ತೀವಲ್ಲ ನಾವು. ಅದಕ್ಕೆ ಲೈಟ್ ಹಚ್ಚಾರೆ, ಲೈಟ್ ಕರೆಂಟ್ ಐತೇನ್ರಿ? ಐತೆ. ಇದು.